ಸೊ ನಿಮ್ಮ ಪ್ರಕಾರ ಒಂದು ಬೆಸ್ಟ್ ಪ್ರೊಡಕ್ಷನ್ ಹೌಸ್ ಅಂದರೆ ಹೇಗಿರಬೇಕು?
ಪೇಮೆಂಟ್ ಕರೆಕ್ಟಾಗಿ ಆಗಬೇಕು.
ಸೊ ನಿಮ್ಮ ಪ್ರಕಾರ ಎಲ್ಲಿ ಪಾಲಿಟಿಕ್ಸ್ ಜಾಸ್ತಿ, ಸೀರಿಯಲ್ ಸೆಟ್ಟಲ್ಲ ಅಥವಾ ಕಾರ್ಪೊರೇಟ್ ಆಫೀಸಲ್ಲ?
ಕಾರ್ಪೊರೇಟ್.
ಸ್ಯಾಂಡಲ್ವುಡ್ಡಲ್ಲಿ ಇವ್ರ ಜೊತೆಗೆ ನಾನು ಸಿನಿಮಾ ಮಾಡಬೇಕು ಅಂತ ಇದ್ದರೆ,
ರಾಕಿಂಗ್ ಸ್ಟಾರ್ ಯಶ್.
ನೆಗೆಟಿವ್ ಶೇಡಲ್ಲಿ ಕ್ಯಾರೆಕ್ಟರ್ ಮಾಡಿದಾಗ ಜನ ನನ್ನನ್ನು ಹೇಗೆ ರಿಸೀವ್ ಮಾಡಬಹುದು, ಆ ಥರ ಆತಂಕ ಏನಾದರೂ ಇರುತ್ತೆ?
ಜನರಿಂದ ಅಕ್ಸೆಪ್ಟೆನ್ಸ್ ಖಂಡಿತ ಇರಲಿಲ್ಲ. ಅಯ್ಯೋ, ತುಂಬ ನೆಗೆಟಿವಿಟಿ ಇರ್ತಿತ್ತು. ಅವ್ರಿಗೆ ಸೂಟ್ ಆಗಲ್ಲ ನೆಗೆಟಿವ್, ನೀವು ಯಾಕೆ ಮಾಡಿಸಿದ್ರಿ ಅಂತ ಫೇಸ್ಬುಕ್ಕಲ್ಲೆಲ್ಲ ಬಂದಿತ್ತು.
ಮಾಡಿಸ್ದಾಗ. ಸೊ ಆಫೀಸಲ್ಲಿ ಏನಾದರೂ ಫ್ಯಾನ್ ಮೂಮೆಂಟ್ ಆ ಥರ ಫಸ್ಟ್ ಟೈಮ್ ಆಫೀಸ್ ಎಂಟರ್ ಆದಾಗ?
ಫ್ಯಾನ್ ಮೊಮೆಂಟ್ಗಿಂತ ಹೆಚ್ಚಾಗಿ ಕೆಲಸ ನೋಡೋಕ್ಕೆ ಅಂತ ಹೋದಾಗ ಪ್ರಾಬ್ಲಮ್ಸ್ ಆಗಿದೆ ನನಗೆ.
ಸೊ ಎಷ್ಟು ಸಂಬಳ ಬರುತ್ತೆ?
ಅದು ಅಲ್ಲ, ಹೆಚ್ ಆರ್ ಕೂಡ ವರ್ಕ್ ಮಾಡ್ತಿರೋದ್ರಿಂದ ನಾವೇ ಬಿಟ್ಕೊಡ್ಬಾರ್ದು.
ನಮ್ಮಿಬ್ಬರ ನಡುವಿನ ಸೀನ್ಸ್ ಎಲ್ಲ ಬಂದಾಗ ಜನ ಎಂಜಾಯ್ ಮಾಡ್ತಾರ ಅಂತ ಅಂದರೆ ಯಾರ ಜೊತೆಗೆ?
ಮುತ್ತು ಮಾವ.
ಮುತ್ತು ಮಾವ. ಓಕೆ.